Hello, good morning ಎಲ್ರಿಗೂ. Welcome back to my channel JVSC vlogs. ಈಗಾಗಲೇ ನೀವು morning routine ವ್ಲಾಗ್ ಇದು. ಈಗಾಗಲೇ ನೀವು ಸೋಮವಾರ ಬೆಳಗ್ಗೆ ನಾನು ಬಾಗಿಲಿಗೆ ಹಾಕಿದ್ದಂತಹ ರಂಗೋಲಿನ ನೋಡ್ಕೊಂಬಂದ್ರಿ. ಸಿಂಪಲ್ಲಾಗಿ ನಾನು ಯಾವ ರೀತಿ ರಂಗೋಲಿ ಹಾಕಿದ್ದೆ ಅಂತ ಹೇಳಿ ನೋಡ್ಕೊಂಬಂದ್ರಿ. ಹಾಗೆ ಸೋಮವಾರದ ಪೂಜೆ ಕೂಡ ನೀವು ನೋಡ್ಕೊಂಬಂದ್ರಿ. ಇದು ಮಂಗಳವಾರದ morning routine ವ್ಲಾಗ್ ಇದು. ಸೋಮವಾರ ನಾನು ಮತ್ತೆ ನಾನು ಪೂಜೆ ಎಲ್ಲ ಆದಮೇಲೆ ನಾನು ವ್ಲಾಗ್ ಮಾಡಲೇ ಇಲ್ಲ. ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಮಂಗಳವಾರ ನೋಡ್ರಿ, ಸಿಂಪಲಾಗಿ ಬಾಗಿಲಿಗೆ ರಂಗೋಲಿ. ಹಾಗೆ ನೋಡ್ರಿ, ತುಳಸಿ ಕಟ್ಟಿ ಮುಂದೆ ನಾನೇನು ಹಾಕಿದ್ದೇನಲ್ಲ, ಮಧ್ಯದಲ್ಲಿ ಐತಲ್ಲ ರಂಗೋಲಿ, ಅದನ್ನು ನಾನು ಕೈಯಿಂದ ಬಿಡಿಸಿಲ್ಲ, ಅದು ಸ್ಟೆನ್ಸಿಲ್ಸಿಂದ ಹಾಕಿರೋದು. ಈ ಧರ್ಮಸ್ಥಳ, ಸುಬ್ರಹ್ಮಣ್ಯ ಅಲ್ಲೆಲ್ಲ ಹೋದಾಗ ನಾನು ಹಿಂದಿನ ನನ್ನ ವ್ಲಾಗ್ಗಳಿಗೆಲ್ಲ ನಾನು ಹೇಳೇನಿ, ಆ ಕಡೆ ಊರಿಗೆಲ್ಲ ಹೋದಾಗ ಅಥವಾ ನಮ್ಮೂರು ಜಾತ್ರೆಯಲ್ಲಿ ಕೂಡ ಅಂಥವು ರಂಗೋಲಿ ಸ್ಟೆನ್ಸಿಲ್ಸ್ ಬಂದಿರ್ತಾವೆ. ನಾನು ಚಿಕ್ಕವು ಯಾವ ನನ್ನ ಹತ್ರ ಡಿಸೈನ್ ಇರೋದಿಲ್ವ ನೋಡಿಕೊಂಡು ಅವನ್ನ ನಾನು ತೊಗೊಂಬಂದಿರ್ತೀನಿ. ಹಾಗೆ ನೋಡ್ರಿ, ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಎಲ್ಲ ಹಾಕಿ ಬಂದಮೇಲೆ ಆರಾಮಾಗಿ ಕೂತ್ಕೊಂಡು ಒಂದು ಲೋಟ ನೀರನ್ನು ನಾನು ಕುಡಿತೀನಿ ಕೂತ್ಕೊಂಡು. ಪ್ರತಿದಿನ ಹೀಗೆ ಫ್ರೆಶಪ್ ಆಗಿ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದು ಆರಾಮಾಗಿ ಕೂತ್ಕೊಂಡು ಒಂದು ಲೋಟ ನೀರನ್ನು ಕುಡಿತೀನಿ. ಹಾಗೆ ಮನೆಯ ಒಂದು ಕ್ಲೀನಿಂಗ್ ಕೆಲಸ ನೀವು ನೋಡ್ಬೋದು. ನಾನು ನೈಟು ಎಲ್ಲ ಮನೇನ ಕ್ಲೀನ್ ಮಾಡಿ, ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನಾಗಿ ಒರೆಸಿ, ಪತ್ರನೆಲ್ಲ ತೊಳೆದು ಮಲಗೋದು. ಅದೇ ಥರ ನೋಡಿರಿ, ಸ್ವಚ್ಛ ಐತಿ. ಹಾಗೆ ಇವತ್ತು ಉಂಡೆ ಕಟ್ಟೋದು ಅಂತ ಹೇಳಿ ಬೆಲ್ಲ ಕೂಡ ನಾನು ಜಜ್ಜಿಟ್ಟನಿ. ಹಾಗೆ ಈ ವಿಡಿಯೋ ನಿಮಗೆ ಯಾವಾಗ ಬರ್ತೈತಿ ಅಂದ್ರೆ, ಹಾಲು ಹಾಕೋ ದಿವಸ ನಿಮಗೆ ಬರ್ತೈತಿ. ಈಗಲೇ ಅಡ್ವಾನ್ಸಾಗಿ ಹೇಳಿಬಿಡ್ತೀನಿ, ನಿಮ್ಮೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬನ್ನಿ, ಇವತ್ತು ಟಿಫನ್ಗೆ ಏನು ಮಾಡೋದು ಅಂತ ನೋಡೋಣ. ರಾಗಿ ದೋಸೆ ಮಾಡೋಣ ಅಂತ ಹೇಳಿ ನಾನು ರಾತ್ರಿನೇ ರಾಗಿ ದೋಸೆ ಮಾಡೋಕ್ಕೆ ರಾತ್ರಿನೇ ನಾನು ರಾಗಿನ ನೆನೆ ಹಾಕಿ ಇಟ್ಟಿರ್ತೀನಿ. ನಮಗೆ ರಾಗಿ ದೋಸೆ ಮಾಡೋಕ್ಕೆ ರಾಗಿ ಹಿಟ್ಟು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ರಾಗಿನ ನೆನೆ ಹಾಕಿರ್ತೀನಿ. ಬರೀ ರಾಗಿ ಹಿಟ್ಟಲ್ಲೇ ಮಾಡೋಕೆ ಹೋದ್ರೆ ದೋಸೆಗಳು ಬರೋದಿಲ್ಲ, ಹಂಚಿಗೆ ಹಿಡ್ಕೊತಾವು. ಹಾಗಾಗಿ ನಾನೇನು ಮಾಡ್ತೇನೆ ಅಂದರೆ ಒಂದು 2 ಟೀ ಸ್ಪೂನಷ್ಟು ಮೆಂತೆ, ಸಾರಿ, ಉದ್ದಿನಬೇಳೆ ಮತ್ತು ಒಂದು ಅರ್ಧ ಟೀ ಕುಡಿಯೋ ಲೋಟದಲ್ಲಿ ಒಂದು ಕಾಲು ಲೋಟದಷ್ಟು ಅಕ್ಕಿ, ಎರಡನ್ನೂ ರಾಗಿ ಜೊತೆಗೆ ನಮಗೆ ರಾಗಿ ಹಿಟ್ಟು ಎಷ್ಟು ಬೇಕಾಗತ್ತೆ ದೋಸೆಗೆ ನೋಡ್ಕೊಂಡು ಆ ರಾಗಿ ಜೊತೆಗೆ ನೆನೆ ಹಾಕಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ನಾನು ಅದನ್ನು ರುಬ್ಬಿಟ್ಕೊತೀನಿ. ಬಾಗಿಲು ಕಸ ಎಲ್ಲ ಹೊಡೆದು ಬಂದಮೇಲೆ ರುಬ್ಬಿಟ್ಕೊಂಡ್ಬಿಡ್ತೀನಿ. ನೋಡಿರಿ, ಆಮೇಲೆ ಆಲೂಗಡ್ಡೆ ಪಲ್ಯ, ಸಾರಿ, ಈರುಳ್ಳಿ ಪಲ್ಯ, ಕೊಬ್ಬರಿ ಚಟ್ನಿ ಕೂಡ ನಾನು ಮಾಡಿ ಇಟ್ಕೊಂಡೆ. ತುಂಬ ಚೆನ್ನಾಗಿ ಬರ್ತಾವು ಈ ದೋಸೆ. ಈ ರಾಗಿ ದೋಸೆಗಾಗಲಿ, ಗೋಧಿ ದೋಸೆಗಾಗಲಿ, ಮತ್ತು ನೀರು ದೋಸೆಗಾಗಲಿ ಕೊಬ್ಬರಿ ಚಟ್ನಿ, ಈರುಳ್ಳಿ ಪಲ್ಯನೇ ಸೆಟ್ಟಾಗೋದು. ಆಲೂಗಡ್ಡೆ ಪಲ್ಯ ಅದು ಯಾವುದೂ ಸೆಟ್ ಆಗೋದಿಲ್ಲ. ನೋಡಿರಿ, ಎಷ್ಟು ಚೆನ್ನಾಗಿ ದೋಸೆ ಹಾಕೋದನ್ನು ತೋರಿಸ್ತೀನಿ ನಿಮಗೆ. ಅಷ್ಟೇ ಚೆನ್ನಾಗಿ ಎದ್ದು ಬರ್ತಾವೆ, ಒಂಚೂರು ಹಂಚನ್ನು ಹಿಡ್ಕೊಳ್ಳೋದಿಲ್ಲ. ನೀವು ಯಾರಾದರೂ ಮಾಡೋರಿದ್ದರೆ ಇದೇ ರೀತಿ ಮಾಡಿರಿ. ರಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರಾತ್ರಿನೇ ನೀವು ನೆನೆ ಹಾಕಿಬಿಡಿ. ಅದ್ರ ಜೊತೆಗೆ ಒಂದೆರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಲೋಟ ಕಾಲು ಲೋಟದಷ್ಟು ಅಕ್ಕಿ ನೆನೆ ಹಾಕಿದರೆ ಬೆಳಗ್ಗೆ ಮತ್ತೆ ನೀವು ಬೇಕಾದರೆ ಸ್ವಲ್ಪ ಒಂದು ಹಿಡಿಯಷ್ಟು ಜೋಳದ ಹಿಟ್ಟು, ಒಂದು ಹಿಡಿಯಷ್ಟು ಗೋಧಿ ಹಿಟ್ಟನ್ನು ಕೂಡ ನೀವು ಹಾಕೋಬೋದು. ಭಾಳ ಟೇಸ್ಟಾಗಿ, ರುಚಿಯಾಗಿ, ಭಾಳ ಕ್ರಿಸ್ಪಿಯಾಗಿಯೂ ಬರ್ತಾವೆ. ನೀವು ಕ್ರಿಸ್ಪಿಯಾಗಿ ಹಾಕ್ಕೋಬೋದು ಅಥವಾ ಸ್ಮೂತ್ ಬೇಕಾದರೂ ನೀವು ಹಾಕೋಬೋದು. ಬೇಗ ತಿರುವಿ ತಿರುವಿ ಹಾಕಿ ತೆಗೆದುಬಿಟ್ರೆ ಸ್ಮೂತಾಗಿ ಬರ್ತಾವೆ. ಇಲ್ಲ ಕ್ರಿಸ್ಪಿ ಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು ಹಂಚಲ್ಲಿ ಬಿಟ್ಟರೆ ಕ್ರಿಸ್ಪಿ ಆಗ್ತಾವೆ. ಈ ದೋಸೆ ಕ್ರಿಸ್ಪಿ ಅನ್ನೋದಕ್ಕಿಂತ ಮೆತ್ತಗಿದ್ರೇ ಚೆನ್ನಾಗಿ ಈ ದೋಸೆಗಳು ತಿನ್ನೋಕೆ. ಈ ರಾಗಿ ದೋಸೆ, ಗೋಧಿ ದೋಸೆ ಮತ್ತು ಈ ನೀರು ದೋಸೆ ಅವೆಲ್ಲ ಮೆತ್ತಗಿದ್ರೇ ತಿನ್ನೋಕ್ಕೆ ಚೆನ್ನಾಗಿ. ಹಾಗಾಗಿ ನಾನು ಇದೇ ಥರ ಮಾಡೋದು. ಈ ನೋಡ್ರಿ, ಶ್ರಾವಣ ಮಾಸ ಶುರುವಾತಲ್ಲ, ಈ ಹೆಣ್ಮಕ್ಳಿಗೆ ತಿಂಡಿ ಮಾಡೋದೊಂದು, ತಿಂಡಿ ಜೋಡಿಸೋದೊಂದು ಪಜೀತಿ. ಯಾಕಂದ್ರೆ ರೊಟ್ಟಿ ಮಾಡಿಬಿಡ್ತೀವಿ, ಬೆಳಗ್ಗೆ ರೊಟ್ಟಿ ಪಲ್ಯ ಆಗ್ಬಿಡ್ತೈತಿ. ಆದರೆ ಈ ಶ್ರಾವಣ ಮಾಸದಲ್ಲಿ ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡೋ ಹಾಗಿಲ್ಲಲ್ಲ, ಹಬ್ಬ ಹರಿದಿನ ಅಂತ ಬರ್ತಾವೆ. ಸೋಮವಾರ, ಮಂಗಳವಾರ, ಶುಕ್ರವಾರ ರೊಟ್ಟಿ ಮಾಡೋಂಗಿಲ್ಲ. ಹಾಗಾಗಿ ತಿಂಡಿನ ಜೋಡಿಸ್ಲೇಬೇಕು. ಏನು ಮಾಡೋದಪ್ಪ, ಏನು ಮಾಡೋದಪ್ಪ ಅಂತ ಯೋಚನೆ ಆಗಿರ್ತೈತಿ. ರಾತ್ರಿನೇ ತಲೆ ಸೆಟ್ ಮಾಡಿ ಇಟ್ಕೊಂಬಿಡೋದು, ಏನು ಮಾಡೋದು ನಾಳೆ ಬೆಳಗ್ಗೆ ತಿಂಡಿ ಅಂತ. ಹಾಗಾಗಿ ಇಂತಹ ಕೆಲವೊಂದು ದೋಸೆಗಳನ್ನು ನಾವು ಮಾಡ್ಕೋಬೋದು. ಆಮೇಲೆ ಎಲ್ಲ ಅಕ್ಕಿ ಕಾಳುಗಳನ್ನು ನೆನೆ ಹಾಕಿ ಕೂಡ ನಾವು ಮಾಡ್ಕೋಬೋದು. ಒಂದು ದಿವಸದ ತಿಂಡಿ ಹೋಗ್ಬಿಡ್ತೈತಿ ಅಂತ. ನೋಡಿರಿ, ಮನೆಯೆಲ್ಲ ಈಗ ಒಂದು ಹುರುಪು ಕ್ಲೀನ್ ಆಯ್ತು. ಹಾಗೆ ಇವತ್ತು ಮಂಗಳವಾರದ ಪೂಜೆ ನೀವು ನೋಡ್ತಾ ಇದ್ದೀರಲ್ಲ, ಮಂಗಳವಾರದ ಪೂಜೆ ಹೇಗಾಗೈತಿ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ನಿನ್ನೆ ಸೋಮವಾರದ ಪೂಜೆ ಕೂಡ ನಾನು ತೋರಿಸಿದ್ದೆ, ಅದು ಹೇಗಾಗೈತಿ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಪ್ರತಿ ವರ್ಷ ನಾನು ಉಂಡೆ ಕಟ್ಟೋದನ್ನು ನಿಮಗೆ ತೋರಿಸಿರಲಿಲ್ಲ, ಈ ವರ್ಷ ನಾನು ಉಂಡೆ ಕಟ್ಟೋದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ.
ನಾನು ಈಗ ನಮ್ಮ ಅವ್ವಾರೆಲ್ಲ ಏನು ಮಾಡ್ತಿದ್ರು ಅಂದ್ರೆ, ಒಂದು ಕೊಣಬ್ಗಿ ತೊಗೊತಿದ್ರು, ಕೊಣಬ್ಗಿ, ಕಲ್ಲಿನ ಕೊಣಬ್ಗಿ, ಅದ್ರ ಮೇಲೆ ಉಂಡೆ ಕಟ್ಟೋಂಥ ಐಟಮ್ಸ್, ಕಡ್ಲೆ ಹಿಟ್ಟು, ಶೇಂಗಾ ಪುಡಿ, ಮತ್ತು ಎಂಥದ್ದದು, ಎಳ್ಳು, ಎಳ್ಳಿನ ಪುಡಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಸಾರಿ, ಎಲ್ಲದನ್ನು ಒಂದೇ ಸಲಿಗೆಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ತಾರಲ್ಲ, ಆ ಥರ ಉಂಡೆ ಕಟ್ಟೋವಾಗ ಅವರೆಲ್ಲ ಏನು ಮಾಡ್ತಿದ್ರು ಅಂದರೆ, ಈ ಪಾಕನ ಒಂದೊಂದು ಸಲ ಏರಾತು ಅನ್ನೋರು, ಒಂದೊಂದು ಸಲ ಎಳಗಾವು ಆತು ಅನ್ನೋರು, ಈ ಥರ ಎಲ್ಲ ಮಾಡಿ ಅವ್ರು ಏನು ಮಾಡ್ತಿದ್ರು ಅಂದರೆ, ಸುಡು ಸುಡೋದು ಕೈ ಅಂತೂ ನೋಡಬಾರ್ದು, ನಮ್ಮ ಅವ್ವಾರ ಕೈಗಳೆಲ್ಲ ನೋಡಬಾರ್ದು, ಕೆಂಪಾಗಿರ್ತಿದ್ವು. ಆ ರೀತಿ ನಾದಿ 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 ಅವರು ಕೈಯೆಲ್ಲ ಕೆಂಪೋಗಾಗಿರ್ತಿದ್ವು ಅವರವು. ನಾನು ಆ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಸಿಂಪಲಾಗಿ ಹೆಂಗೆ ಮಾಡ್ತೇನೆ ಅಂದರೆ, ಒಂದು ಪಾತ್ರೆ ತೊಗೊತೀನಿ, ಒಂದು ಸಿಲವರ್ ಪಾತ್ರೆ ತಗೊಂಡು ಅದರಲ್ಲಿ ಸ್ವಲ್ಪ ಕಡ್ಲೆ, ಈ ಕಡ್ಲೆ ಉಂಡೆ ಕಟ್ಟೋದು ಅಂತ ಇಟ್ಕೊಳ್ಳೋಣ. ನೋಡಿರಿ, ಈ ಕಡ್ಲೆ ಉಂಡಿದು ನಾನು ಪುಡಿನ ಹಾಕ್ಕೊಂಡೀನಿ. ಕಡಲೆ ಪುಡಿ ಹಾಕ್ಕೊಂಡು ಅದಕ್ಕೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಕೊಬ್ಬರಿ, ಏಲಕ್ಕಿ ಪೌಡ್ರು ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಶುಂಠಿ ಪೌಡ್ರೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಹಣ ಹಾಕಿ, ಉದ್ದನ್ ಪಲ್ಯ ಚಮಚ ಇರ್ತದೆ, ಅದರಿಂದ ಚೆನ್ನಾಗಿ ಗುರಾಡಿಬಿಡ್ತೀನಿ. ಅದು ಎಲ್ಲದು ಬರ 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 ಅಂತ ಜೋರಾಗಿ ಗುರಾಡಿಬಿಟ್ರೆ ಎಲ್ಲ ಮಿಕ್ಸ್ ಆಗಿಬಿಡ್ತದೆ ಅದು. ಮಿಕ್ಸ್ ಆದ ತಕ್ಷಣ ನೋಡಿರಿ, ಒಂದು ಚೂರು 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 ಈ ರೀತಿ ನಾವು ಸ್ವಲ್ಪ ಸ್ವಲ್ಪ ತೊಗೊಂಡು ಉಂಡೆ ಕಟ್ಟಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಂಡು ಹಿಂಗೆ ಹದಿಮೆ ಹದಿಮೆ ಕೊಟ್ಟರೆ, ನಮ್ಮ ಮನೆಯವರು ಅವನ್ನ ದುಂಡುಗೆ ಮಾಡಿ ಇಡ್ತಾರೆ. ಈ ರೀತಿ ಪ್ರತಿ ವರ್ಷ ನಾನು ಕಟ್ಟೋದು. ನಮ್ಮ ಮನ್ಯಾಗ ಕಲ್ಲಿನ ಕೊಣಬ್ಗಿನೂ ಇಲ್ಲ, ನಾವು ಹಾಕಿ ಅದರಲ್ಲಿ ನಾದೋದು, ಸುಡು ಸುಡೋದು, ಕೈಯೆಲ್ಲ ಇದು ಮಾಡ್ಕೊಂಡು ಒಟ್ಟು ನನ್ನ ಕೈಗೆ ಒಂಚೂರು ಬಿಸಿ ತಾಕಲ್ಲ, ಆ ರೀತಿ ನಾನು ಉಂಡೆನ ಕಟ್ತೀನಿ. ಇದು ಯಾರಾದರೂ ಉಂಡೆ ಕಟ್ಟೋರಿಗೆ ಸ್ವಲ್ಪ ಬರಲ್ಲ, ಒಂದು ಸ್ವಲ್ಪ ಇದು ನನಗೂ ಫಸ್ಟೆಲ್ಲ ಬರ್ತಿದ್ದಿಲ್ಲ, ಇತ್ತೀಚೆಗೆ ನಾನು ಕಲ್ತಿದ್ದು. ನಾನು ಅದನ್ನು ಹಿಂಗೆ ಯಾಕೆ ಮಾಡಬಾರ್ದು ಅಂತ ನಾನು ವಿಚಾರ ಮಾಡಿ ಈ ಒಂದು ಪಾತ್ರೆ ತಗೊಂಡು ಪಾತ್ರೆಗೆ ಅದನ್ನೆಲ್ಲ ಹಾಕ್ಕೊಂಡು ಚಮಚದಿಂದ ಮಿಕ್ಸ್ ಮಾಡಿಬಿಡ್ತೀನಿ ಚೆನ್ನಾಗಿ. ಪಲ್ಯ ಗಿಲ್ಯ ಎಲ್ಲ ಗುರಾಡ್ತೀವಲ್ಲ, ಆ ರೀತಿ ಗುರಾಡಿಬಿಟ್ರೆ ಭಾಳ ಚೆನ್ನಾಗದು ಬರ್ತೈತಿ. ಈ ರೀತಿ ನಾವು ಹಂಗೆ ಮುಟ್ಗಿ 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 ಮಾಡಿ ಹತ್ತಿ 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 ಹಿಂಗಿಟ್ರೆ ಇನ್ನೊಬ್ರು ಯಾರು ಇದ್ದೇ ಇರ್ತಾರೆ ಜೊತೆಗೆ. ಈ ರೀತಿ ನೋಡಿ ರೌಂಡ್ ಹಿಂಗೆ ಹಿಂಗೆ ಗುಂಡಕ್ಕೆ ಮಾಡಿ ಇಡ್ತಾರೆ. ಉಂಡೆ ಅಂತೂ ಒಬ್ಬರೇ ಕಟ್ಟಲ್ಲ, ಯಾವಾಗಲೂ ಎಲ್ಲರ ಮನೇಲಿ ಎರಡು ಜನ ಮೂರು ಜನ ಇದ್ದೇ ಇರ್ತಾರೆ. ಒಬ್ರು ಆ ರೀತಿ ಮಾಡಿಕೊಟ್ರೆ ಒಬ್ಬರು ಇನ್ನೊಂದು ಈ ರೀತಿ ದುಂಡಗೆ ಮಾಡಿ ಇಡ್ಬೋದು. ನೋಡಿ, ಇಷ್ಟು ನಮ್ಮವು ಉಂಡೆ ಆಗ್ಯಾವು. ಓಕೆ, ಇವತ್ತಿನ morning routine. ಮಧ್ಯಾಹ್ನ ತನಕ ಉಂಡೆ ಕಟ್ಟೋತನ ನಾನು ವಿಡಿಯೋ ಮಾಡಿದೆ, ಅಷ್ಟರ ಮೇಲೆ ನಾನು ಮಾಡಲಿಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you.